Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 13-11-2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ದುಃಖವನ್ನು ಸಹನೆ ಮಾಡಿಕೊಳ್ಳುತ್ತಾ ಬಹಳಷ್ಟು ಸಮಯವನ್ನು ವ್ಯರ್ಥವಾಗಿ ಕಳೆದಿದ್ದೀರಾ. ಈಗ ಜಗತ್ತು ಪರಿವರ್ತನೆ ಆಗುತ್ತಿದೆ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಸತೋ ಪ್ರಧಾನರಾಗಿ, ಆಗ ನಿಮ್ಮ ಸಮಯ ಸಫಲ ಆಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, 21 ಜನ್ಮಕ್ಕೋಸ್ಕರ ಲಾಟರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಯಾವ ಪುರುಷಾರ್ಥವನ್ನು ಮಾಡಬೇಕು? ಉತ್ತರ, 21 ಜನ್ಮದ ಲಾಟರಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಮೋಹಾಜೀತರಾಗಿ ಒಬ್ಬ ಪರಮಾತ್ಮ ತಂದೆಗೆ ಸಂಪೂರ್ಣ ಬಲಿಹಾರಿಯಾಗಿ. ಈಗ ಈ ಹಳೆಯ ಜಗತ್ತು ಪರಿವರ್ತನೆ ಆಗುತ್ತಿದೆ, ನಾವು ಹೊಸ ಜಗತ್ತಿಗೆ ಹೋಗುತ್ತಿದ್ದೇವೆ ಅನ್ನುವ ಸ್ಮೃತಿ ಇರಬೇಕು. ಈ ಹಳೆಯ ಜಗತ್ತನ್ನು ನೋಡಿದರೂ ಕೂಡ ನೋಡದಂತೆ ಇರಬೇಕು. ಸುದಾಮನಂತೆ ಒಂದು ಮುಷ್ಟಿ ಅವಲಕ್ಕಿಯನ್ನು ಸಫಲ ಮಾಡಿಕೊಂಡು ಸತ್ಯುಗದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಬೇಕು. Omshanti. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಕುಳಿತು ತಿಳಿಸುತ್ತಿದ್ದಾರೆ. ಆತ್ಮಿಕ ಮಕ್ಕಳು ಅಂದರೆ ಆತ್ಮರಾಗಿದ್ದಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಆತ್ಮಿಕ ತಂದೆ ಅಂದರೆ ಆತ್ಮರ ತಂದೆ ಆಗಿದ್ದಾರೆ. ಆದ್ದರಿಂದ ಈ ಮಿಲನಕ್ಕೆ ಆತ್ಮ ಮತ್ತು ಪರಮಾತ್ಮ ತಂದೆಯ ಮಿಲನ ಎಂದು ಕರೆಯಲಾಗುತ್ತದೆ. ಇಂತಹ ಮಿಲನ ಒಮ್ಮೆ ಮಾತ್ರ ನಡೆಯುತ್ತದೆ. ಉಳಿದ ಎಲ್ಲಾ ಮಾತಿನ ಬಗ್ಗೆ ಮಕ್ಕಳಿಗೆ ಗೊತ್ತಿದೆ. ಇದು ವಿಚಿತ್ರ ಮಾತಾಗಿದೆ. ವಿಚಿತ್ರ ತಂದೆ ವಿಚಿತ್ರ ಆತ್ಮರಿಗೆ ಈ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ವಾಸ್ತವದಲ್ಲಿ ಆತ್ಮ ವಿಚಿತ್ರ ಆಗಿದೆ. ವಿಚಿತ್ರ ಆತ್ಮ ಈ ಜಗತ್ತಿಗೆ ಬಂದು ಚಿತ್ರಧಾರಿ ಆಗುತ್ತದೆ, ಅಂದರೆ ಶರೀರಧಾರಿ ಆಗುತ್ತದೆ. ಚಿತ್ರದ ಮೂಲಕ ಆತ್ಮ ಪಾತ್ರವನ್ನು ಅಭಿನಯ ಮಾಡುತ್ತದೆ, ಅಂದರೆ ಶರೀರದ ಮೂಲಕ ಆತ್ಮ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಎಲ್ಲರ ಶರೀರದಲ್ಲೂ ಆತ್ಮ ಇದೆ, ಪ್ರಾಣಿಗಳಲ್ಲೂ ಕೂಡ ಆತ್ಮ ಇದೆ. ಜಗತ್ತಿನ ಜನ 84 ಲಕ್ಷ ಯೋನಿ ಎಂದು ಹೇಳುತ್ತಾರೆ. 84 ಲಕ್ಷ ಯೋನಿಯಲ್ಲಿ ಎಲ್ಲಾ ಪ್ರಾಣಿಗಳೂ ಕೂಡ ಬರುತ್ತದೆ. ಬಹಳಷ್ಟು ಪ್ರಾಣಿ ಮುಂತಾದದ್ದು ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಎಲ್ಲಾ ಮಾತಿನ ಆಳಕ್ಕೆ ಹೋಗಿ ನೀವು ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಈ ಜ್ಞಾನ ಗೊತ್ತಿಲ್ಲದೆ ಇರುವ ಕಾರಣ ಮನುಷ್ಯರ ಸಮಯ ಬಹಳಷ್ಟು ವ್ಯರ್ಥ ಆಗುತ್ತಿದೆ. ಈ ಸಮಯದಲ್ಲಿ ಇಲ್ಲಿ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈಗ ಶಿಕ್ಷಣವನ್ನು ಕಲಿತು ನಂತರ ಪುನಃ ಅರ್ಧ ಕಲ್ಪಕ್ಕೋಸ್ಕರ ನೀವು ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಸತ್ಯಯುಗದಲ್ಲಿ ನಿಮಗೆ ಯಾವುದೇ ಪ್ರಕಾರದ ಕಷ್ಟ ಇರುವುದಿಲ್ಲ. ಸತ್ಯುಗದಲ್ಲಿ ದುಃಖವನ್ನು ಸಹನೆ ಮಾಡುತ್ತಾ ದುಃಖದಲ್ಲಿ ನಿಮ್ಮ ಸಮಯ ವ್ಯರ್ಥ ಆಗುವುದಿಲ್ಲ. ಈ ಕಲಿಯುಗದಲ್ಲಿ ಅಪಾರ ದುಃಖ ಇದೆ. ಆದ್ದರಿಂದ ಕಲಿಯುಗದಲ್ಲಿ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ, ಈ ದುಃಖದಲ್ಲಿ ನಮ್ಮ ಸಮಯ ಬಹಳಷ್ಟು ವ್ಯರ್ಥ ಆಗುತ್ತಿದೆ, ಆದ್ದರಿಂದ ಈ ದುಃಖದಿಂದ ನಮ್ಮನ್ನು ಮುಕ್ತ ಮಾಡಿ ಎಂದು ಎಲ್ಲರೂ ತಂದೆಯನ್ನು ನೆನಪು ಮಾಡುತ್ತಾರೆ.
ಸುಖ ಇದ್ದಾಗ ಎಂದು ಸಮಯ ವ್ಯರ್ಥ ಆಯಿತು ಎಂದು ಹೇಳುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ಈ ಸಮಯದಲ್ಲಿ ಮನುಷ್ಯರಿಗೆ ಯಾವುದೇ ಪ್ರಕಾರದ ಬೆಲೆ ಇಲ್ಲ. ಈ ಸಮಯದಲ್ಲಿ ಈ ಜಗತ್ತಿನಲ್ಲಿ ಇರುವ ಮನುಷ್ಯರಿಗೆ ಯಾವ ಬೆಲೆಯೂ ಇಲ್ಲ. ಮನುಷ್ಯರನ್ನು ನೋಡಿ ಇದ್ದಕ್ಕಿದ್ದಂತೆ ಅಚಾನಕ್ಕಾಗಿ ಸಾಯುತ್ತಾರೆ. ಒಮ್ಮೆ ಬಿರುಗಾಳಿ ಬೀಸಿದರೆ ಆ ಬಿರುಗಾಳಿಯಲ್ಲಿ ಎಷ್ಟೋ ಜನ ಸಾಯುತ್ತಾರೆ. ರಾವಣ ರಾಜ್ಯದಲ್ಲಿ ಮನುಷ್ಯರಿಗೆ ಯಾವುದೇ ಪ್ರಕಾರದ ಬೆಲೆ ಇಲ್ಲ. ಈಗ ಪರಮಾತ್ಮ ತಂದೆ ನಿಮ್ಮನ್ನು ಎಷ್ಟೊಂದು ಬೆಲೆ ಬಾಳುವಂತಹ ಆತ್ಮರನ್ನಾಗಿ ಮಾಡುತ್ತಾರೆ. ಒಂದು ಪೈಸೆಯಷ್ಟು ಬೆಲೆ ಬಾಳದೇ ಇದ್ದಂತಹ ನೀವು ಈಗ ಬೆಲೆ ಬಾಳುವಂತಹ ಆತ್ಮರಾಗುತ್ತೀರಾ. ಗಾಯನ ಕೂಡ ಇದೆ, ನಿಮ್ಮ ಈ ಜನ್ಮ ವಜ್ರ ಸಮಾನ ಅಮೂಲ್ಯ ಜನ್ಮ ಆಗಿದೆ ಎಂದು. ಈ ಸಮಯದಲ್ಲಿ ಮನುಷ್ಯರು ಕವಡೆಯ ಹಿಂದೆ ಹೋಗುತ್ತಿದ್ದಾರೆ. ಮನುಷ್ಯರು ಸಂಪಾದನೆಯನ್ನು ಮಾಡಿ ಲಕ್ಷಾಧಿಪತಿಗಳಾಗುತ್ತಾರೆ, ಕೋಟ್ಯಾಧಿಪತಿಗಳಾಗುತ್ತಾರೆ, ಪದಂಪತಿಗಳಾಗುತ್ತಾರೆ. ಅಂದ ಮೇಲೆ ಆ ಮನುಷ್ಯರ ಸಂಪೂರ್ಣ ಬುದ್ಧಿ ಆ ಕವಡೆಯ ಹಿಂದೆ ಇರುತ್ತದೆ, ಅಂದರೆ ಸ್ಥೂಲ ಧನದ ಹಿಂದೆ ಇರುತ್ತದೆ. ಅಂತಹ ವ್ಯಕ್ತಿಗಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಈ ಎಲ್ಲಾ ವಸ್ತುವನ್ನು ಮರೆತು ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು. ಆದರೆ ಯಾರ ಬುದ್ಧಿ ಹಣದ ಹಿಂದೆ ಇದೆಯೋ ಅವರು ತಂದೆಯ ಮಾತನ್ನು ಸ್ವೀಕಾರ ಮಾಡುವುದಿಲ್ಲ. ಕಲ್ಪದ ಮೊದಲು ಯಾರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಿತ್ತೋ ಈಗಲೂ ಅವರ ಬುದ್ಧಿಯಲ್ಲೇ ಜ್ಞಾನ ಧಾರಣೆ ಆಗುತ್ತದೆ. ಇಲ್ಲದಿದ್ದರೆ ನೀವು ಎಷ್ಟೇ ಜ್ಞಾನವನ್ನು ತಿಳಿಸಿದರೂ ಕೂಡ ಎಂದೂ ಅವರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲ. ಈಗ ನಿಮಗೆ ನಂಬರ್ ವಾರಾಗಿ ಗೊತ್ತಿದೆ, ಈಗ ಈ ಜಗತ್ತು ಪರಿವರ್ತನೆ ಆಗುತ್ತಿದೆ ಎಂದು. ಜಗತ್ತು ಪರಿವರ್ತನೆ ಆಗುತ್ತಿದೆ ಎಂದು ನೀವೀಗ ನಂಬರ್ ವಾರಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಬಲೆ ಹೊರಗಡೆ ನೀವು ಬೋರ್ಡ್ನಲ್ಲಿ ಬರೆಯಬಹುದು, ಈಗ ಜಗತ್ತು ಪರಿವರ್ತನೆ ಆಗುತ್ತಿದೆ ಎಂದು. ಜಗತ್ತು ಪರಿವರ್ತನೆ ಆಗುತ್ತಿದೆ ಎಂದು ನೀವು ಬೋರ್ಡ್ನಲ್ಲಿ ಬರೆದರೂ ಕೂಡ ಜನ ಆ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಎಲ್ಲಿಯವರೆಗೂ ನೀವು ಅವರಿಗೆ ತಿಳಿಸುವುದಿಲ್ಲವೋ ಅಲ್ಲಿಯವರೆಗೂ ಅವರು ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಒಳ್ಳೆಯದು, ಕೆಲವರು ಅರ್ಥ ಮಾಡಿಕೊಂಡರೂ ಕೂಡ ಪುನಃ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಸತೋಪ್ರಧಾನರಾಗುತ್ತೀರಾ ಎಂದು ಅವರಿಗೆ ತಿಳಿಸಬೇಕಾಗುತ್ತದೆ. ಜ್ಞಾನ ಬಹಳ ಸಹಜ ಆಗಿದೆ. ಸೂರ್ಯವಂಶಿ ಮತ್ತು ಚಂದ್ರವಂಶಿ ಮನೆತನ ಈಗ ಸ್ಥಾಪನೆ ಆಗುತ್ತಿದೆ. ಈಗ ಈ ಜಗತ್ತು ಪರಿವರ್ತನೆ ಆಗುತ್ತಿದೆ. ಜಗತ್ತನ್ನು ಪರಿವರ್ತನೆ ಮಾಡುತ್ತಿರುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಯ ಬಗ್ಗೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಿಮಗೆ ಯಥಾರ್ಥವಾಗಿ ಗೊತ್ತಿದೆ. ಮಾಯೆ ಪುರುಷಾರ್ಥವನ್ನು ಮಾಡಲು ಬಿಡುವುದಿಲ್ಲ. ಆದರೂ ಕೂಡ ಮಕ್ಕಳು ತಿಳಿದುಕೊಳ್ಳುತ್ತಾರೆ, ನಾಟಕದ ಅನುಸಾರ ಇಂಥವರು ಜಾಸ್ತಿ ಪುರುಷಾರ್ಥವನ್ನು ಮಾಡುವುದಿಲ್ಲ ಎಂದು. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ನಮಗೋಸ್ಕರ ಈ ಜಗತ್ತನ್ನು ಪರಿವರ್ತನೆ ಮಾಡಿಕೊಳ್ಳುತ್ತಿದ್ದೇವೆ. ಶ್ರೀಮತ ಒಬ್ಬ ಪರಮಾತ್ಮ ಶಿವತಂದೆಯದ್ದಾಗಿದೆ. ಒಬ್ಬ ಪರಮಾತ್ಮ ಶಿವತಂದೆ ಶ್ರೀಮತವನ್ನು ನೀಡುತ್ತಿದ್ದಾರೆ. Shivbaba Shivbaba ಎಂದು ಹೇಳುವುದು ಬಹಳ ಸಹಜ ಆಗಿದೆ.
ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಶಿವತಂದೆಯ ಬಗ್ಗೆ ಗೊತ್ತಿಲ್ಲ. ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ತಂದೆ ನೀಡುವಂತಹ ಆಸ್ತಿಯ ಬಗ್ಗೆ ಗೊತ್ತಿಲ್ಲ. ಬಾಬಾ ಅಂದರೆ ಆಸ್ತಿ. ಬಾಬಾ ಎಂದು ಕರೆದ ತಕ್ಷಣ ಆಸ್ತಿ ಪ್ರಾಪ್ತಿಯಾಗುತ್ತದೆ. ಶಿವತಂದೆಯ ಜೊತೆ ಸತ್ಯವಂತರಾಗಿರಬೇಕು. ವರ್ತಮಾನ ಸಮಯದಲ್ಲಿ ಮುನ್ಸಿಪಾಲ್ಟಿಯ ಮೇಯರ್ಗೂ ಕೂಡ ಅಪ್ಪ ತಂದೆ ಎಂದು ಕರೆಯುತ್ತಾರೆ. ಗಾಂಧೀಜಿಗೂ ಕೂಡ ತಂದೆ ಅಂದರೆ ಬಾಪೂಜಿ ಎಂದು ಕರೆಯುತ್ತಾರೆ. ಕೆಲವರು ಜಗದ್ಗುರುಗಳಿಗೂ ಕೂಡ ಅಪ್ಪಾಜಿ ಎಂದು ಕರೆಯುತ್ತಾರೆ. ಈಗ ಇಡೀ ಜಗತ್ತು ಅಂದರೆ ಸಂಪೂರ್ಣ ಸೃಷ್ಟಿ. ಸಂಪೂರ್ಣ ಸೃಷ್ಟಿಯ ಗುರುವಿಗೆ ಜಗದ್ಗುರು ಎಂದು ಕರೆಯಲಾಗುತ್ತದೆ. ಸಂಪೂರ್ಣ ಸೃಷ್ಟಿಗೆ ಮನುಷ್ಯರು ಹೇಗೆ ಗುರು ಆಗಲು ಸಾಧ್ಯ? ಪತಿತ ಪಾವನ ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಿರಾಕಾರ ಆಗಿದ್ದಾರೆ. ಆ ನಿರಾಕಾರ ತಂದೆ ನಮ್ಮನ್ನು ಹೇಗೆ ಮುಕ್ತ ಮಾಡಲು ಸಾಧ್ಯ? ಜಗತ್ತು ಪರಿವರ್ತನೆ ಆಗುತ್ತದೆ ಅಂದ ಮೇಲೆ ಅವಶ್ಯವಾಗಿ ಕಾರ್ಯವನ್ನು ಮಾಡಿದಾಗ ಜಗತ್ತು ಪರಿವರ್ತನೆ ಆಗುತ್ತಿದೆ ಅನ್ನುವುದು ಗೊತ್ತಾಗುತ್ತದೆ. ಸುಮ್ಮನೆ ಪ್ರಳಯ ಆಗುವುದಿಲ್ಲ. ಪ್ರಳಯ ಆದ ನಂತರ ಪುನಃ ಪರಮಾತ್ಮ ತಂದೆ ಹೊಸ ಜಗತ್ತನ್ನು ರಚನೆ ಮಾಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಶಾಸ್ತ್ರದಲ್ಲಿ ತೋರಿಸಿದ್ದಾರೆ, ಬಹಳ ದೊಡ್ಡ ಪ್ರಳಯ ಆಗುತ್ತದೆ, ನಂತರ ಆಲದ ಎಲೆಯ ಮೇಲೆ ಶ್ರೀಕೃಷ್ಣ ಬರುತ್ತಾರೆ ಎಂದು. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ರೀತಿ ಆಗಲು ಸಾಧ್ಯ ಇಲ್ಲ. ಗಾಯನ ಕೂಡ ಇದೆ. ಪ್ರಪಂಚದ ಇತಿಹಾಸ ಮತ್ತು ಭೂಗೋಳ ಪುನಃ ಪುನರಾವರ್ತನೆ ಆಗುತ್ತದೆ ಎಂದು. ಪುನರಾವರ್ತನೆ ಆಗುತ್ತದೆ ಅಂದ ಮೇಲೆ ಪ್ರಳಯ ಆಗಲು ಸಾಧ್ಯ ಇಲ್ಲ. ಈಗ ನಿಮ್ಮ ಮನಸ್ಸಿನಲ್ಲಿ ಇದೆ, ಈಗ ಈ ಹಳೆಯ ಜಗತ್ತು ಪರಿವರ್ತನೆ ಆಗುತ್ತಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಬಂದು ನಮಗೆ ತಿಳಿಸುತ್ತಿದ್ದಾರೆ. ಈ ಲಕ್ಷ್ಮೀನಾರಾಯಣರು ಹೊಸ ಜಗತ್ತಿಗೆ ಮಾಲೀಕರಾಗಿದ್ದಾರೆ. ನೀವು ಚಿತ್ರದಲ್ಲೂ ಕೂಡ ತೋರಿಸುತ್ತೀರಾ. ಹಳೆಯ ಜಗತ್ತಿಗೆ ರಾವಣ ಮಾಲೀಕ ಆಗಿದ್ದಾನೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯದ ಬಗ್ಗೆ ಗಾಯನ ಇದೆ. ಈ ಎಲ್ಲಾ ಜ್ಞಾನದ ಮಾತು ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆ ಬಂದು ಹಳೆಯ ಅಸುರಿ ಜಗತ್ತನ್ನು ಸಮಾಪ್ತಿ ಮಾಡಿ ಹೊಸ ದೈವಿ ಜಗತ್ತನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾರಾಗಿದ್ದೇನೆ, ನಾನು ಹೇಗಿದ್ದೇನೆ ಅನ್ನುವುದನ್ನು ಎಲ್ಲೋ ಕೆಲವರು ಮಾತ್ರ ಅರ್ಥ ಮಾಡಿಕೊಂಡಿದ್ದಾರೆ. ಯಾರೆಲ್ಲ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದಾರೋ ಅವರೂ ಕೂಡ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಯಾರು ಒಳ್ಳೆಯ ಪುರುಷಾರ್ಥಿಗಳಾಗಿದ್ದಾರೋ ಅವರಿಗೆ ಬಹಳಷ್ಟು ನಶೆ ಇರುತ್ತದೆ.
ತಂದೆಯನ್ನು ನೆನಪು ಮಾಡುವಂತಹ ಪುರುಷಾರ್ಥವನ್ನು ಮಾಡಿದಾಗ ನೆನಪಿನಲ್ಲಿ ಸತ್ಯವಾದ ನಶೆ ಏರುತ್ತದೆ. ನೆನಪಿನಲ್ಲಿ ಎಷ್ಟು ನಶೆ ಏರುತ್ತದೆಯೋ 84 ಜನ್ಮದ ಚಕ್ರದ ಜ್ಞಾನವನ್ನು ತಿಳಿಸಿದಾಗ ಅಷ್ಟೊಂದು ನಶೆ ಏರುವುದಿಲ್ಲ. ನೆನಪಿನ ಯಾತ್ರೆಯಲ್ಲಿ ಎಷ್ಟು ನಶೆ ಏರುತ್ತದೆಯೋ 84 ಜನ್ಮದ ಚಕ್ರದ ಜ್ಞಾನವನ್ನು ತಿಳಿಸುವಾಗ ಅಷ್ಟೊಂದು ನಶೆ ಏರುವುದಿಲ್ಲ. ಇಲ್ಲಿ ಪಾವನ ಆಗುವುದೇ ಮುಖ್ಯ ಮಾತಾಗಿದೆ. ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ನೀವು ಬಂದು ನಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ನೀಡಿ ಎಂದು ಯಾರೂ ತಂದೆಯನ್ನು ಕರೆಯುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಕಥೆಯನ್ನು ಕೇಳುತ್ತಾರೆ. ಸತ್ಯವಾದ ಸತ್ಯನಾರಾಯಣನ ಕತೆ ಈ ಕಥೆಯಾಗಿದೆ. ಜಗತ್ತಿನಲ್ಲಿ ಜನ ಅನೇಕ ಜನ್ಮದಿಂದ ಕಥೆಯನ್ನು ಕೇಳುತ್ತಾ ಕೆಳಗಡೆ ಇಳಿಯುತ್ತಾ ಬಂದಿದ್ದಾರೆ. ಭಾರತದಲ್ಲಿ ಕಥೆಯನ್ನು ಕೇಳುವಂತಹ ಪದ್ಧತಿ ಇದೆ. ಬೇರೆ ಯಾವ ದೇಶದಲ್ಲೂ ಕಥೆಯನ್ನು ಹೇಳುವುದಿಲ್ಲ. ಭಾರತದ ನಿವಾಸಿಗಳು ಧರ್ಮಕ್ಕೆ ಮಾನ್ಯತೆಯನ್ನು ನೀಡುತ್ತಾರೆ. ಭಾರತದ ನಿವಾಸಿಗಳು ಧರ್ಮವನ್ನು ಒಪ್ಪಿಕೊಳ್ಳುತ್ತಾರೆ. ಭಾರತದಲ್ಲಿ ಬಹಳಷ್ಟು ಮಂದಿರಗಳು ಇದೆ. ಕ್ರಿಶ್ಚಿಯನ್ ಧರ್ಮದಲ್ಲಿ ಕೇವಲ ಒಂದು ಚರ್ಚ್ ಮಾತ್ರ ಇರುತ್ತದೆ. ಭಾರತದಲ್ಲಿ ಭಿನ್ನ ಭಿನ್ನ ಪ್ರಕಾರದ ಬಹಳಷ್ಟು ಮಂದಿರ ಇದೆ. ವಾಸ್ತವದಲ್ಲಿ ಕೇವಲ ಒಬ್ಬ ಶಿವತಂದೆಯ ಮಂದಿರ ಮಾತ್ರ ಇರಬೇಕು ಮತ್ತು ಪರಮಾತ್ಮ ತಂದೆಗೆ ಕೇವಲ ಒಂದು ಹೆಸರು ಮಾತ್ರ ಇರಬೇಕು. ಇಲ್ಲಿ ಪರಮಾತ್ಮ ತಂದೆಗೆ ಅನೇಕ ಹೆಸರಿದೆ. ವಿದೇಶದವರೂ ಕೂಡ ಮಂದಿರವನ್ನು ನೋಡುವುದಕ್ಕೋಸ್ಕರ ಭಾರತಕ್ಕೆ ಬರುತ್ತಾರೆ. ಪ್ರಾಚೀನ ಭಾರತ ಹೇಗಿತ್ತು ಅನ್ನುವುದು ಪಾಪ ಅವರಿಗೆ ಗೊತ್ತಿಲ್ಲ. 5000 ವರ್ಷಕ್ಕಿಂತ ಹಳೆಯದಾದಂತಹ ಯಾವ ವಸ್ತುವು ಈ ಜಗತ್ತಿನಲ್ಲಿ ಇರುವುದಿಲ್ಲ. ಲಕ್ಷಾಂತರ ವರ್ಷದ ಹಳೆಯ ವಸ್ತು ನನಗೆ ಸಿಕ್ಕಿದೆ ಎಂದು ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಂದಿರದಲ್ಲಿ ಎಷ್ಟೆಲ್ಲ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೋ ಆ ಮೂರ್ತಿಗಳು ನಿರ್ಮಾಣ ಆಗಿ ಕೇವಲ 2500 ವರ್ಷ ಆಗಿದೆ. ಮೊಟ್ಟ ಮೊದಲು ಕೇವಲ ಒಬ್ಬ ಶಿವತಂದೆಯ ಪೂಜೆ ನಡೆಯುತ್ತದೆ. ಶಿವತಂದೆಯ ಪೂಜೆ ಅವ್ಯಭಿಚಾರಿ ಪೂಜೆ ಆಗಿದೆ. ಹಾಗೆ ನೋಡಿದರೆ ಅವ್ಯಭಿಚಾರಿ ಜ್ಞಾನ ಎಂದು ಕರೆಯಲಾಗುತ್ತದೆ. ಮೊದಲು ಅವ್ಯಭಿಚಾರಿ ಪೂಜೆ ನಡೆಯುತ್ತಿತ್ತು, ನಂತರ ಪೂಜೆ ಕೂಡ ವ್ಯಭಿಚಾರಿ ಪೂಜೆ ಆಯಿತು. ಈಗ ನೋಡಿ, ನೀರಿನ ಪೂಜೆಯನ್ನು ಮಾಡುತ್ತಾರೆ, ಮಣ್ಣಿನ ಪೂಜೆಯನ್ನು ಮಾಡುತ್ತಿರುತ್ತಾರೆ. ಈಗ ಬೇಹದ್ದಿನ ತಂದೆ ತಿಳಿಸುತ್ತಾರೆ, ನೀವು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಹಣವನ್ನು ಕಳೆದುಕೊಂಡಿದ್ದೀರಾ. ಭಕ್ತಿಯಲ್ಲಿ ಬಹಳಷ್ಟು ಶಾಸ್ತ್ರ ಇದೆ, ಬಹಳಷ್ಟು ಚಿತ್ರಗಳಿದೆ, ಅನೇಕ ಗೀತೆಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಈ ಎಲ್ಲಾ ವಸ್ತುಗಳಿಗೋಸ್ಕರ ಹಣವನ್ನು ಖರ್ಚು ಮಾಡುತ್ತಾ ಖರ್ಚು ಮಾಡುತ್ತಾ ನೋಡಿ ನಿಮ್ಮ ಪರಿಸ್ಥಿತಿ ಏನಾಗಿದೆ.
ನಿನ್ನೆ ನಾನು ನಿಮ್ಮನ್ನು ಡಬ್ಬಲ್ ಕಿರೀಟಧಾರಿಯನ್ನಾಗಿ ಮಾಡಿದ್ದೆ. ಪುನಃ ಈಗ ನೀವು ಎಷ್ಟೊಂದು ಕಂಗಾಲಾಗಿದ್ದೀರಾ. ಇದು ನಿನ್ನೆಯ ಮಾತಾಗಿದೆ. ನಿಮಗೆ ಗೊತ್ತಿದೆ, ಅವಶ್ಯವಾಗಿ ನಾವು 84 ಜನ್ಮದ ಚಕ್ರದಲ್ಲಿ ಬಂದಿದ್ದೇವೆ. ಈಗ ಪುನಃ ನಾವು ಈ ರೀತಿ ದೇವತೆಗಳಾಗುತ್ತಿದ್ದೇವೆ. ಬಾಬಾರವರ ಮೂಲಕ ನಾವು ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ಮಕ್ಕಳ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಗೀತೆಯಲ್ಲೂ ಕೂಡ ಮನ್ಮನಾಭವ ಅನ್ನುವ ಶಬ್ದ ಇದೆ. ಭಗವದ್ಗೀತೆಯಲ್ಲಿ ಕೆಲವೊಂದು ಅಕ್ಷರ ಸರಿಯಾದ ಅಕ್ಷರ ಆಗಿದೆ. ಗೀತೆಯಲ್ಲಿ ಕೆಲವೊಂದು ಸರಿಯಾದ ಶಬ್ದ ಇದೆ. ಸಾಮಾನ್ಯವಾಗಿ ಹೇಳಲಾಗುತ್ತದೆ, ಈಗ ಆದಿ ಸನಾತನ ದೇವಿ ದೇವತಾ ಧರ್ಮ ಇಲ್ಲ, ಇನ್ನು ದೇವತೆಗಳ ಚಿತ್ರ ಇದೆ. ನಿಮ್ಮ ನೆನಪಾರ್ಥವನ್ನು ಮಂದಿರದಲ್ಲಿ ನೋಡಿ. ನಿಮ್ಮ ನೆನಪಾರ್ಥವಾದಂತಹ ಈ ದಿಲ್ವಾಡ ಮಂದಿರವನ್ನು ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಈಗ ಪುನಃ ಸತ್ಯುಗವನ್ನು ನಾವು ಸ್ಥಾಪನೆ ಮಾಡುತ್ತಿದ್ದೇವೆ. ಪುನಃ ಭಕ್ತಿ ಮಾರ್ಗದಲ್ಲಿ ನಮ್ಮ ಎಕ್ಯುರೇಟ್ ಆದಂತಹ ನೆನಪಾರ್ಥ ನಿರ್ಮಾಣ ಆಗುತ್ತದೆ. ಯಾವಾಗ ಭೂಕಂಪ ಮುಂತಾದದ್ದು ಆಗುತ್ತದೆಯೋ ಆಗ ಆ ಎಲ್ಲಾ ಮಂದಿರಗಳೂ ಸಮಾಪ್ತಿಯಾಗುತ್ತದೆ. ನಂತರ ಪುನಃ ಸತ್ಯುಗದಲ್ಲಿ ನೀವು ಎಲ್ಲವನ್ನೂ ಹೊಸದಾಗಿ ನಿರ್ಮಾಣ ಮಾಡುತ್ತೀರಾ. ಹೊಸದಾಗಿ ಎಲ್ಲವನ್ನೂ ನಿರ್ಮಾಣ ಮಾಡುವಂತಹ ಕಲೆಯಂತೂ ನಿಮ್ಮಲ್ಲಿ ಇರುತ್ತದೆ ತಾನೆ. ವಜ್ರವನ್ನು ಕಟ್ ಮಾಡುವುದು ಕೂಡ ಒಂದು ಕಲೆಯಾಗಿದೆ. ಇಲ್ಲೂ ಕೂಡ ಕೆಲವರು ವಜ್ರವನ್ನು ಕಟ್ ಮಾಡುತ್ತಾರೆ. ವಜ್ರವನ್ನು ಕಟ್ ಮಾಡಿ ಅದರ ಮೂಲಕ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ವಜ್ರವನ್ನು ಕಟ್ ಮಾಡುವುದರಲ್ಲಿ ಕೆಲವರು ಬಹಳಷ್ಟು ಎಕ್ಸ್ಪರ್ಟ್ ಆಗಿರುತ್ತಾರೆ. ಯಾರು ವಜ್ರವನ್ನು ಕಟ್ ಮಾಡುವುದರಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೋ ಅವರು ಸತ್ಯುಗಕ್ಕೆ ಬರುತ್ತಾರೆ. ಅವರು ಸತ್ಯುಗಕ್ಕೆ ಬಂದಾಗ ವಜ್ರವನ್ನು ಕಟ್ ಮಾಡುವಂತಹ ಆ ಕಲೆ ಕೂಡ ಅವರ ಜೊತೆಗೆ ಸತ್ಯುಗಕ್ಕೆ ಬರುತ್ತದೆ. ನಿಮಗೆ ಗೊತ್ತಿದೆ, ಸತ್ಯುಗದಲ್ಲಿ ನಿಮ್ಮ ಜೀವನದಲ್ಲಿ ಅಪಾರ ಸುಖ ಇರುತ್ತದೆ. ಸತ್ಯುಗದಲ್ಲಿ ಈ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು. ಸತ್ಯುಗದ ಹೆಸರೇ ಸ್ವರ್ಗ ಆಗಿದೆ. ಸತ್ಯುಗದಲ್ಲಿ 100ಕ್ಕೆ 100% ನೀವು ಸಂಪತ್ತಿನಿಂದ ಸಂಪನ್ನ ಆಗಿರುತ್ತೀರಾ. ಈಗ ನೀವು ಕಂಗಾಲಾಗಿದ್ದೀರಾ. ಭಾರತದಲ್ಲಿ ವಜ್ರ ವೈಡೂರ್ಯದ ಫ್ಯಾಷನ್ ಇದೆ. ಪರಂಪರೆಯಿಂದ ಆಭರಣದ ಫ್ಯಾಷನ್ ಭಾರತದಲ್ಲಿ ನಡೆಯುತ್ತಾ ಬಂದಿದೆ. ಅಂದ ಮೇಲೆ ಮಕ್ಕಳಾದ ನಿಮಗೆ ಈಗ ಎಷ್ಟೊಂದು ಖುಷಿ ಇರಬೇಕು. ಈಗ ನಿಮಗೆ ಗೊತ್ತಿದೆ, ಈ ಜಗತ್ತು ಪರಿವರ್ತನೆ ಆಗುತ್ತಿದೆ. ಈಗ ಸ್ವರ್ಗ ನಿರ್ಮಾಣ ಆಗುತ್ತಿದೆ. ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ನಾವು ಅವಶ್ಯವಾಗಿ ಪವಿತ್ರರಾಗಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಅವಶ್ಯವಾಗಿ ನೀವು ಚಾರ್ಟ್ ಅನ್ನು ಬರೆಯಿರಿ.
ಆತ್ಮನಾದ ನಾನು ಯಾವುದೇ ಅಸುರಿ ಕಾರ್ಯವನ್ನು ಮಾಡಲಿಲ್ಲ ತಾನೆ ಎಂದು ಚಾರ್ಟ್ನಲ್ಲಿ ಚೆಕ್ ಮಾಡಿಕೊಳ್ಳಿ. ಸ್ವಯಂವನ್ನು ಆತ್ಮ ಎಂದು ಪಕ್ಕಾ ಮಾಡಿಕೊಳ್ಳಿ. ನಾನು ಆತ್ಮ ಆಗಿದ್ದೇನೆ ಎಂದು ಪಕ್ಕಾ ರೂಪದಲ್ಲಿ ಅರ್ಥ ಮಾಡಿಕೊಳ್ಳಿ. ಈ ಶರೀರದ ಮೂಲಕ ನಾನು ಯಾವುದೇ ವಿಕರ್ಮವನ್ನು ಮಾಡಲಿಲ್ಲ ತಾನೆ ಎಂದು ಚೆಕ್ ಮಾಡಿಕೊಳ್ಳಿ. ಒಂದು ವೇಳೆ ಶರೀರದ ಮೂಲಕ ಯಾವುದಾದರೂ ವಿಕರ್ಮವನ್ನು ಮಾಡಿದರೆ ನಿಮ್ಮ ರಿಜಿಸ್ಟರ್ ಕೆಟ್ಟು ಹೋಗುತ್ತದೆ. ಇದು 21 ಜನ್ಮದ ಲಾಟರಿ ಆಗಿದೆ. ಇದು ರೇಸ್ ಕೂಡ ಆಗಿದೆ. ಕುದುರೆಗಳ ರೇಸ್ ನಡೆಯುತ್ತದೆ ತಾನೆ. ಇದಕ್ಕೆ ರಾಜಶ್ವ ಅಶ್ವಮೇಧ ಅವಿನಾಶಿ ರುದ್ರಗೀತಾ ಜ್ಞಾನ ಯಜ್ಞ ಎಂದು ಕರೆಯಲಾಗುತ್ತದೆ. ಸ್ವರಾಜ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಅಶ್ವ ಅಂದರೆ ಆತ್ಮರಾದ ನೀವು ಈ ರೇಸ್ನಲ್ಲಿ ಓಡಬೇಕು. ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ಆ ನಮ್ಮ ಮನೆಗೆ ಮಧುರವಾದ ಶಾಂತಿಯ ಮನೆ ಎಂದು ಕರೆಯಲಾಗುತ್ತದೆ. ಈ ಎಲ್ಲಾ ಜ್ಞಾನದ ಶಬ್ದವನ್ನು ಈಗ ನೀವು ಕೇಳಿಸಿಕೊಳ್ಳುತ್ತಿದ್ದೀರಾ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಈಗ ನಿಮಗೆ ರಾಜ್ಯಭಾಗ್ಯ ಪ್ರಾಪ್ತಿಯಾಗುತ್ತಿದೆ. ರಾಜ್ಯವನ್ನು ಪಡೆದುಕೊಳ್ಳುವುದು ಇದೇನು ಕಡಿಮೆ ಮಾತಲ್ಲ. ನಾನು ಆತ್ಮನಾಗಿದ್ದೇನೆ. ಆತ್ಮನಾದ ನಾನು ಇಷ್ಟೊಂದು ಜನ್ಮವನ್ನು ಪಡೆದುಕೊಂಡಿದ್ದೇನೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ 84 ಜನ್ಮದ ಚಕ್ರ ಈಗ ಪೂರ್ಣ ಆಗಿದೆ. ಈಗ ಪುನಃ 1ನೇ ನಂಬರ್ನಿಂದ ಜನ್ಮವನ್ನು ಪಡೆದುಕೊಳ್ಳಲು ಪ್ರಾರಂಭ ಮಾಡುತ್ತೀರಾ. ಹೊಸ ಮಹಲ್ನಲ್ಲಿ ಅವಶ್ಯವಾಗಿ ಮಕ್ಕಳಾದ ನೀವೇ ಕುಳಿತುಕೊಳ್ಳುತ್ತೀರಾ. ನೀವು ಹೋಗಿ ಹಳೆಯ ಮಹಲ್ನಲ್ಲಿ ಕುಳಿತುಕೊಳ್ಳುವುದಿಲ್ಲ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ನಾವು ಸ್ವಯಂ ಹಳೆಯ ಮನೆಯಲ್ಲಿ ಇದ್ದು ಹೊಸ ಮನೆಯನ್ನು ಬಾಡಿಗೆಯವರಿಗೆ ಕೊಟ್ಟು ಬಾಡಿಗೆಯವರನ್ನು ಹೊಸ ಮನೆಯಲ್ಲಿ ಕೂರಿಸುತ್ತೇವೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲಿ ನೀವು ಎಷ್ಟು ಜಾಸ್ತಿ ಪರಿಶ್ರಮವನ್ನು ಪಡುತ್ತೀರೋ ಅಷ್ಟು ಹೊಸ ಜಗತ್ತಿಗೆ ಮಾಲೀಕರಾಗುತ್ತೀರಾ. ಹೊಸ ಮನೆ ನಿರ್ಮಾಣ ಆಗುತ್ತದೆ. ಅಂದ ಮೇಲೆ ಎಲ್ಲರ ಮನಸ್ಸಿನಲ್ಲೂ ವಿಚಾರ ಬರುತ್ತದೆ, ನಾನೀಗ ಈ ಹಳೆಯ ಮನೆಯನ್ನು ಬಿಟ್ಟು ಹೊಸ ಮನೆಗೆ ಹೋಗಿ ಕುಳಿತುಕೊಳ್ಳಬೇಕು ಎಂದು. ಲೌಕಿಕ ತಂದೆ ಮಕ್ಕಳಿಗೋಸ್ಕರ ಹೊಸ ಮನೆಯನ್ನು ಕಟ್ಟುತ್ತಾರೆ, ಹೊಸ ಮನೆಯನ್ನು ಕಟ್ಟಿಸುತ್ತಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಮೊದಲು ಇದ್ದಂತಹ ಮನೆ ಹಳೆಯ ಮನೆ ಆಗಿರುತ್ತದೆ. ಸತ್ಯುಗದಲ್ಲಿ ಬಾಡಿಗೆಯನ್ನು ಕೊಡುವಂತಹ ಮಾತೇ ಇರುವುದಿಲ್ಲ. ಹೇಗೆ ಜಗತ್ತಿನ ಜನ ಚಂದ್ರಲೋಕಕ್ಕೆ ಹೋಗಿ ಅಲ್ಲಿ ಭೂಮಿಯನ್ನು ಖರೀದಿ ಮಾಡಲು ಪ್ರಯತ್ನವನ್ನು ಪಡುತ್ತಾರೆ, ಚಂದ್ರಲೋಕದಲ್ಲಿ ಪ್ಲಾಟ್ ಅನ್ನು ಖರೀದಿ ಮಾಡಲು ಪ್ರಯತ್ನ ಪಡುತ್ತಾರೆ. ನೀವೀಗ ಸ್ವರ್ಗದಲ್ಲಿ ಪ್ಲಾಟ್ ಅನ್ನು ಖರೀದಿ ಮಾಡುತ್ತಿದ್ದೀರಾ, ಸ್ವರ್ಗದಲ್ಲಿ ನೀವು ಭೂಮಿಯನ್ನು ಖರೀದಿ ಮಾಡುತ್ತಿದ್ದೀರಾ. ಎಷ್ಟು ಜಾಸ್ತಿ ಜ್ಞಾನ ಮತ್ತು ಯೋಗದಲ್ಲಿ ಸ್ಥಿತ ಆಗಿರುತ್ತೀರೋ ಅಷ್ಟು ನೀವು ಪವಿತ್ರರಾಗುತ್ತೀರಾ. ಇದು ರಾಜಯೋಗ ಆಗಿದೆ. ಈಗ ನಿಮಗೆ ಎಷ್ಟು ದೊಡ್ಡ ರಾಜ್ಯಭಾಗ್ಯ ಸಿಗುತ್ತದೆ. ಇನ್ನು ಚಂದ್ರಲೋಕಕ್ಕೆ ಹೋಗಿ ಅಲ್ಲಿ ಪ್ಲಾಟ್ ಅನ್ನು ಹುಡುಕುತ್ತಿರುತ್ತಾರೆ. ಚಂದ್ರಲೋಕಕ್ಕೆ ಹೋಗಿ ಅಲ್ಲಿ ಇರುವುದಕ್ಕೋಸ್ಕರ ಜಮೀನನ್ನು ಹುಡುಕುವುದು ಎಲ್ಲವೂ ವ್ಯರ್ಥ ಮಾತಾಗಿದೆ. ಅಲ್ಲಿ ಭೂಮಿ ಸಿಗುವುದಿಲ್ಲ. ಅಲ್ಲಿ ಭೂಮಿಯನ್ನು ಹುಡುಕುವುದು ವ್ಯರ್ಥ ಆಗಿದೆ.
ಈಗ ಈ ಕಲಿಯುಗದಲ್ಲಿ ವಿಜ್ಞಾನದ ಯಾವ ವಸ್ತು ನಮಗೆ ಸುಖವನ್ನು ನೀಡುತ್ತಿದೆಯೋ ನಂತರ ಅದೇ ವಸ್ತು ವಿನಾಶವನ್ನು ಮಾಡಿಸುತ್ತದೆ. ಅದೇ ವಸ್ತು ನಮಗೆ ದುಃಖವನ್ನು ನೀಡಲು ಕಾರಣ ಆಗುತ್ತದೆ. ಮುಂದೆ ಹೋದಂತೆ ಈ ಎಲ್ಲಾ ಬಾಂಬ್ಸ್ಗಳು ಕೆಲಸಕ್ಕೆ ಬರುತ್ತದೆ. ಬಾಂಬ್ಸ್ಗಳ ಮೂಲಕ ತಕ್ಷಣ ವಿನಾಶದ ಕಾರ್ಯ ನಡೆಯುತ್ತದೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಸಮಯಕ್ಕೆ ಸರಿಯಾಗಿ ಇದ್ದಕ್ಕಿದ್ದಂತೆ ಅಚಾನಕ್ಕಾಗಿ ವಿನಾಶ ಆಗುತ್ತದೆ. ನಂತರ ಪುನಃ ಸೈನಿಕರು ಮುಂತಾದವರು ವಿನಾಶದಲ್ಲಿ ಸತ್ತು ಹೋಗುತ್ತಾರೆ. ನೀವೆಲ್ಲರೂ ಈಗ ಸೂಕ್ಷ್ಮ ದೇವತೆಗಳಾಗುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ನಮಗೋಸ್ಕರ ವಿನಾಶ ಆಗುತ್ತದೆ, ನಮಗೋಸ್ಕರ ಈಗ ವಿನಾಶ ಆಗುತ್ತದೆ. ನಾಟಕದಲ್ಲಿ ವಿನಾಶ ಆಗುವ ಪಾತ್ರ ಕೂಡ ಫಿಕ್ಸ್ ಆಗಿದೆ. ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಯಾರು ಎಂತಹ ಕರ್ಮವನ್ನು ಮಾಡುತ್ತಾರೋ ಅವರು ಆ ಕರ್ಮಕ್ಕೆ ತಕ್ಕಂತೆ ಫಲವನ್ನು ಅನುಭವ ಮಾಡುತ್ತಾರೆ. ಈಗ ನೀವು ತಿಳಿದುಕೊಳ್ಳಿ, ಯಾರಾದರೂ ಒಳ್ಳೆಯ ಸನ್ಯಾಸಿಗಳಾಗಿದ್ದರೆ ಆ ಸನ್ಯಾಸಿಗಳು ಶರೀರವನ್ನು ತ್ಯಾಗ ಮಾಡಿದ ನಂತರ ಪುನಃ ಗೃಹಸ್ಥಿಗಳ ಬಳಿ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನಿಮಗೆ ಹೊಸ ಜಗತ್ತಿನಲ್ಲಿ ಶ್ರೇಷ್ಠ ಜನ್ಮ ಸಿಗುತ್ತದೆ. ನಂತರ ಸಂಸ್ಕಾರಕ್ಕನುಸಾರವಾಗಿ ನೀವು ಸತ್ಯುಗಕ್ಕೆ ಹೋಗಿ ದೇವತೆಗಳಾಗುತ್ತೀರಾ. ನೀವೀಗ ಆ ದೇವತಾ ಸಂಸ್ಕಾರವನ್ನು ಹೊಸ ಜಗತ್ತಿಗೆ ತೆಗೆದುಕೊಂಡು ಹೋಗುತ್ತೀರಾ. ಈಗ ನೀವು ನಿಮ್ಮ ಆ ದೈವಿ ಕುಲದ ಸಂಸ್ಕಾರವನ್ನು ಹೊಸ ಜಗತ್ತಿಗೆ ತೆಗೆದುಕೊಂಡು ಹೋಗುತ್ತೀರಾ. ಅವಶ್ಯವಾಗಿ ನೀವು ಭಾರತದಲ್ಲೇ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಯಾರು ಬಹಳ ಒಳ್ಳೆಯ ಧಾರ್ಮಿಕ ವ್ಯಕ್ತಿಗಳಾಗಿದ್ದಾರೋ ಅವರ ಮನೆಯಲ್ಲಿ ನೀವು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಏಕೆಂದರೆ ನಿಮ್ಮ ಕರ್ಮ ಅಷ್ಟೊಂದು ಶ್ರೇಷ್ಠ ಆಗಿದೆ. ನಿಮ್ಮ ಸಂಸ್ಕಾರ ಹೇಗಿರುತ್ತದೆಯೋ ಆ ಸಂಸ್ಕಾರಕ್ಕನುಸಾರವಾಗಿ ನೀವು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ಬಹಳ ಶ್ರೇಷ್ಠ ಕುಲಕ್ಕೆ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮಂತಹ ಕರ್ಮವನ್ನು ಮಾಡುವಂತವರು ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ನೀವೀಗ ಎಂತಹ ಶಿಕ್ಷಣವನ್ನು ಕಲಿಯುತ್ತೀರೋ, ಎಷ್ಟು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತೀರೋ ಮತ್ತು ಎಷ್ಟು ಸೇವೆಯನ್ನು ಮಾಡುತ್ತೀರೋ ಅಂತಹ ಜನ್ಮ ನಿಮಗೆ ಸಿಗುತ್ತದೆ. ಬಹಳಷ್ಟು ಜನ ಈಗ ಸಾಯುತ್ತಾರೆ. ಮೊದಲು ರಿಸೀವ್ ಮಾಡುವಂತವರು ಹೋಗಲೇಬೇಕು ತಾನೆ. ನಿಮ್ಮನ್ನು ಸತ್ಯುಗದಲ್ಲಿ ರಿಸೀವ್ ಮಾಡುವಂತವರು ಮೊದಲೇ ಹೋಗಬೇಕು ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಈ ಜಗತ್ತು ಪರಿವರ್ತನೆ ಆಗುತ್ತಿದೆ. ಪರಮಾತ್ಮ ತಂದೆ ಸಾಕ್ಷಾತ್ಕಾರವನ್ನು ಕೂಡ ಮಾಡಿಸಿದ್ದಾರೆ. ಬ್ರಹ್ಮ ತಂದೆ ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ಬ್ರಹ್ಮ ತಂದೆ ಸಾಕ್ಷಾತ್ಕಾರದಲ್ಲಿ ನೋಡಿದರು. ಬ್ರಹ್ಮ ತಂದೆಗೆ 21 ಜನ್ಮದ ರಾಜ್ಯಭಾಗ್ಯ ಸಿಗುತ್ತಿದೆ ಅನ್ನುವುದು ಸಾಕ್ಷಾತ್ಕಾರದ ಮೂಲಕ ಗೊತ್ತಾಯಿತು. 21 ಜನ್ಮದ ರಾಜ್ಯಭಾಗ್ಯಕ್ಕೆ ಹೋಲಿಕೆ ಮಾಡಿದರೆ 21 ಜನ್ಮದ ರಾಜ್ಯಭಾಗ್ಯದ ಮುಂದೆ ಈ ಸಮಯದ 10 ಲಕ್ಷ 20 ಲಕ್ಷ ಅದೇನು ದೊಡ್ಡ ಮಾತಲ್ಲ.
ಬ್ರಹ್ಮ ತಂದೆ ಹೇಳುತ್ತಾರೆ, ಅಲ್ಫ್ಗೆ ರಾಜ್ಯಭಾಗ್ಯ ಪ್ರಾಪ್ತಿಯಾಯಿತು, ಬೇಗೆ ಕತ್ತೆಯ ಸಮಾನ ಸಂಪಾದನೆ ಪ್ರಾಪ್ತಿಯಾಯಿತು. ಅಂದರೆ ಬ್ರಹ್ಮ ತಂದೆಗೆ ರಾಜ್ಯಭಾಗ್ಯ ಪ್ರಾಪ್ತಿಯಾಯಿತು, ಬ್ರಹ್ಮ ತಂದೆಯ ಪಾರ್ಟ್ನರಿಗೆ ಕತ್ತೆಯ ಸಮಾನ ಸಂಪಾದನೆ ಪ್ರಾಪ್ತಿಯಾಯಿತು. ಬ್ರಹ್ಮ ತಂದೆ ತಮ್ಮ ಪಾರ್ಟ್ನರಿಗೆ ಹೇಳಿದರು, ಇಲ್ಲಿರುವಂತಹ ಹಣ ಮತ್ತು ಚಿನ್ನದಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ತೆಗೆದುಕೊಳ್ಳಿ. ಪಾರ್ಟ್ನರ್ನ ಜೊತೆಗೆ ಹಣವನ್ನು ಡಿವೈಡ್ ಮಾಡಿಕೊಳ್ಳುವಾಗ ಬ್ರಹ್ಮ ತಂದೆಗೆ ಯಾವುದೇ ಪ್ರಕಾರದ ತೊಂದರೆ ಆಗಲಿಲ್ಲ. ಮಕ್ಕಳಿಗೂ ಕೂಡ ತಿಳಿಸಲಾಗುತ್ತದೆ, ತಂದೆಯ ಮೂಲಕ ನೀವೀಗ ಏನನ್ನು ಪಡೆದುಕೊಳ್ಳುತ್ತಿದ್ದೀರಾ? ತಂದೆಯ ಮೂಲಕ ನಿಮಗೆ ಸ್ವರ್ಗದ ರಾಜ್ಯಭಾಗ್ಯ ಸಿಗುತ್ತದೆ. ಅಂದ ಮೇಲೆ ಎಷ್ಟು ಸಾಧ್ಯ ಆಗುತ್ತದೆಯೋ ಅಷ್ಟು ಸೆಂಟರನ್ನು ತೆರೆಯುತ್ತಾ ಹೋಗಿ ಅನೇಕರ ಕಲ್ಯಾಣವನ್ನು ಮಾಡಿ. 21 ಜನ್ಮಕ್ಕೋಸ್ಕರ ಈಗ ನಿಮಗೆ ಸಂಪಾದನೆ ಆಗುತ್ತಿದೆ. ಈ ಕಲಿಯುಗದಲ್ಲಿ ಬಹಳಷ್ಟು ಜನ ಲಕ್ಷಾಧಿಪತಿಗಳಿದ್ದಾರೆ, ಕೋಟ್ಯಾಧಿಪತಿಗಳಿದ್ದಾರೆ, ಆದರೆ ಎಲ್ಲರೂ ಬಡವರೇ ಆಗಿದ್ದಾರೆ. ನಿಮ್ಮ ಬಳಿ ಬಹಳಷ್ಟು ಜನ ಬರುತ್ತಾರೆ, ಪ್ರದರ್ಶನಕ್ಕೂ ಕೂಡ ಬಹಳಷ್ಟು ಜನ ಬರುತ್ತಾರೆ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ಪ್ರದರ್ಶನದಲ್ಲಿ ಪ್ರಜೆಗಳು ತಯಾರಾಗುವುದಿಲ್ಲ ಎಂದು ತಿಳಿದುಕೊಳ್ಳಬೇಡಿ. ಪ್ರದರ್ಶನದಲ್ಲಿ ಬಹಳಷ್ಟು ಜನ ಪ್ರಜೆಗಳು ತಯಾರಾಗುತ್ತಾರೆ. ಪ್ರದರ್ಶನದಲ್ಲಿ ಜ್ಞಾನವನ್ನು ಕೇಳಿ ಅನೇಕರು ಜ್ಞಾನ ಚೆನ್ನಾಗಿದೆ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಆದರೆ ಪುನಃ ಹೇಳುತ್ತಾರೆ, ಜ್ಞಾನವನ್ನು ಕೇಳಲು ನನಗೆ ಸಮಯ ಇಲ್ಲ ಎಂದು. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ ಅವರು ಸತ್ಯುಗದಲ್ಲಿ ಪ್ರಜಾ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಏಕೆಂದರೆ ಎಂದೂ ಈ ಅವಿನಾಶಿ ಜ್ಞಾನದ ವಿನಾಶ ಆಗುವುದಿಲ್ಲ. ಶಿವತಂದೆಯ ಪರಿಚಯವನ್ನು ನೀಡುವುದು ಇದೇನು ಕಡಿಮೆ ಮಾತಲ್ಲ. ಕೆಲವರಿಗೆ ಪರಮಾತ್ಮ ತಂದೆಯ ಪರಿಚಯವನ್ನು ಕೇಳಿ ರೋಮಾಂಚನ ಆಗುತ್ತದೆ. ಒಂದು ವೇಳೆ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಎಂದು ನೀವು ಬಯಸಿದರೆ ನೀವು ಪುರುಷಾರ್ಥದಲ್ಲಿ ತೊಡಗಬೇಕು. ಪರಮಾತ್ಮ ತಂದೆ ಮಕ್ಕಳ ಮೂಲಕ ಹಣವನ್ನು ತೆಗೆದುಕೊಳ್ಳುವುದಿಲ್ಲ. ಮಕ್ಕಳ ಒಂದೊಂದು ಹನಿ ಹಣದ ಮೂಲಕ ಒಂದು ಕೆರೆಯೇ ನಿರ್ಮಾಣ ಆಗುತ್ತದೆ. ಮಕ್ಕಳು ನೀಡುವಂತಹ ಒಂದೊಂದು ರೂಪಾಯಿ ಹಣದ ಮೂಲಕ ಒಂದು ಕೆರೆಯೇ ನಿರ್ಮಾಣ ಆಗುತ್ತದೆ. ಕೆಲವು ಮಕ್ಕಳು ಬಾಬಾರವರಿಗೆ 1 ರೂಪಾಯಿಯನ್ನು ಕಳಿಸುತ್ತಾರೆ. 1 ರೂಪಾಯಿಯನ್ನು ಕಳಿಸಿ ಬಾಬಾರವರಿಗೆ ಹೇಳುತ್ತಾರೆ, ಬಾಬಾ ನಿಮ್ಮ ಮನೆಯ ನಿರ್ಮಾಣದ ಕಾರ್ಯದಲ್ಲಿ ಈ 1 ರೂಪಾಯಿಯಲ್ಲಿ ಒಂದು ಇಟ್ಟಿಗೆಯನ್ನು ತೆಗೆದುಕೊಂಡು ಮನೆಯ ನಿರ್ಮಾಣದಲ್ಲಿ ಬಳಸಿ ಎಂದು. ಸುದಾಮನ ಒಂದು ಮುಷ್ಟಿ ಅವಲಕ್ಕಿಯ ಗಾಯನ ಕೂಡ ಇದೆ ತಾನೆ. ಪರಮಾತ್ಮ ಶಿವತಂದೆ ತಿಳಿಸುತ್ತಾರೆ, ನಿಮ್ಮ ಬಳಿ ಇಲ್ಲಿ ವಜ್ರ ವೈಡೂರ್ಯವೇ ಇದೆ. ಏಕೆಂದರೆ ಈಗ ನಿಮ್ಮೆಲ್ಲರ ಜನ್ಮ ವಜ್ರ ಸಮಾನ ಆಗುತ್ತದೆ. ಭವಿಷ್ಯಕ್ಕೋಸ್ಕರ ನೀವೀಗ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ನಿಮಗೆ ಗೊತ್ತಿದೆ, ಈ ಕಣ್ಣಿನಿಂದ ನಾವು ಏನೆಲ್ಲವನ್ನು ನೋಡುತ್ತಿದ್ದೇವೋ ಅದೆಲ್ಲವೂ ಕೂಡ ಹಳೆಯ ಜಗತ್ತಿನ ವಸ್ತು ಆಗಿದೆ. ಈಗ ಈ ಜಗತ್ತೇ ಪರಿವರ್ತನೆ ಆಗುತ್ತಿದೆ. ನೀವೀಗ ಅಮರಪುರಿಗೆ ಮಾಲೀಕರಾಗುತ್ತಿದ್ದೀರಾ. ನೀವೀಗ ಅವಶ್ಯವಾಗಿ ಮೋಹಾಜೀತರಾಗಬೇಕು.
ನೀವೀಗ ಪರಮಾತ್ಮ ತಂದೆಗೆ ಹೇಳುತ್ತೀರಾ, ಬಾಬಾ ನೀವು ಬಂದರೆ ನಾವು ನಿಮಗೆ ಬಲಿಹಾರಿ ಆಗುತ್ತೇವೆ ಎಂದು. ತಂದೆಗೆ ಬಲಿಹಾರಿ ಆಗುವಂತಹ ವ್ಯಾಪಾರ ಬಹಳ ಒಳ್ಳೆಯ ವ್ಯಾಪಾರ ಆಗಿದೆ. ಪರಮಾತ್ಮ ತಂದೆಗೆ ವ್ಯಾಪಾರಿ, ರತ್ನಗಳ ಮಾಲೀಕ, ಜಾದೂಗರ್ ಎಂದು ಏಕೆ ಹೆಸರನ್ನು ಇಟ್ಟಿದ್ದಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ರತ್ನಗಳಿಗೆ ಮಾಲೀಕ ಆಗಿದ್ದಾರೆ. ತಂದೆ ನೀಡುತ್ತಿರುವಂತಹ ಒಂದೊಂದು ಜ್ಞಾನರತ್ನ ಒಂದೊಂದು ಅಮೂಲ್ಯ ಮಹಾವಾಕ್ಯ ಆಗಿದೆ. ಇದರ ಬಗ್ಗೆ ರೂಪ ಬಸಂತನ ಕತೆ ಕೂಡ ಇದೆ. ನೀವೀಗ ರೂಪ ಆಗಿದ್ದೀರಾ ಮತ್ತು ಬಸಂತ ಆಗಿದ್ದೀರಾ, ಅಂದರೆ ಜ್ಞಾನಿಗಳು ಮತ್ತು ಯೋಗಿಗಳಾಗಿದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ಈ ಶರೀರದ ಮೂಲಕ ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬಾರದು. ರಿಜಿಸ್ಟರ್ ಅನ್ನು ಕೆಡಿಸಿಕೊಳ್ಳುವಂತಹ ಯಾವುದೇ ಅಸುರಿ ಕಾರ್ಯವನ್ನು ನಾವೀಗ ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಒಬ್ಬ ತಂದೆಯ ನೆನಪಿನ ನಶೆಯಲ್ಲೇ ಸ್ಥಿತ ಆಗಿರಬೇಕು. ಪಾವನ ಆಗುವಂತಹ ಮುಖ್ಯ ಪುರುಷಾರ್ಥವನ್ನು ಅವಶ್ಯವಾಗಿ ಮಾಡಬೇಕು. ಕವಡೆಗಳ ಹಿಂದೆ ಹೋಗಿ ನಮ್ಮ ಅಮೂಲ್ಯ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಅಂದರೆ ಹಣದ ಹಿಂದೆ ಹೋಗಿ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಶ್ರೀಮತದಿಂದ ಜೀವನವನ್ನು ಶ್ರೇಷ್ಠವಾಗಿ ರೂಪಿಸಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಸ್ವಯಂ ಅನ್ನು ವಿಶ್ವ ಸೇವೆಗೋಸ್ಕರ ಅರ್ಪಣೆ ಮಾಡಿಕೊಂಡು ಮಾಯೆಯನ್ನು ದಾಸಿಯನ್ನಾಗಿ ಮಾಡಿಕೊಳ್ಳುವಂತಹ ಸಹಜವಾಗಿ ಸಂಪನ್ನರಾಗಿ ಈಗ ನಾವು ನಮ್ಮ ಸಮಯ, ನಮ್ಮ ಸರ್ವ ಪ್ರಾಪ್ತಿ, ಜ್ಞಾನ, ಗುಣ, ಶಕ್ತಿ ಎಲ್ಲವನ್ನು ವಿಶ್ವ ಸೇವೆಗೋಸ್ಕರ ಸಮರ್ಪಣೆ ಮಾಡಬೇಕು. ಯಾವ ಸಂಕಲ್ಪ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆಯೋ ಆ ಸಂಕಲ್ಪವನ್ನು ಚೆಕ್ ಮಾಡಿಕೊಳ್ಳಬೇಕು. ಈ ಸಂಕಲ್ಪ ವಿಶ್ವ ಸೇವೆಗೋಸ್ಕರ ಉತ್ಪನ್ನ ಆಗಿದೆ ತಾನೆ, ಅಂದರೆ ಈ ಸಂಕಲ್ಪದಲ್ಲಿ ವಿಶ್ವ ಸೇವೆ ಸಮಾವೇಶ ಆಗಿದೆ ತಾನೆ. ಈ ರೀತಿ ಸೇವೆಗೋಸ್ಕರ ಸ್ವಯಂ ಅನ್ನು ಅರ್ಪಣೆ ಮಾಡಿಕೊಂಡಾಗ ಸಹಜವಾಗಿ ಸ್ವಯಂ ಸಂಪನ್ನ ಆಗುತ್ತೀರಾ. ಸೇವೆಯ ಆಸಕ್ತಿಯಲ್ಲಿ ನೀವು ತೊಡಗಿದಾಗ ಸಣ್ಣ ಪೇಪರ್ ಅಥವಾ ದೊಡ್ಡ ಪೇಪರ್, ಅಂದರೆ ಸಣ್ಣ ಪರೀಕ್ಷೆ ಅಥವಾ ದೊಡ್ಡ ಪರೀಕ್ಷೆ ಸ್ವತಃ ನಿಮ್ಮ ಸಮ್ಮುಖದಲ್ಲಿ ಸಮರ್ಪಿತ ಆಗುತ್ತದೆ. ಆಗ ಪುನಃ ನೀವು ಮಾಯೆಯನ್ನು ನೋಡಿ ಭಯಪಡುವುದಿಲ್ಲ. ಸದಾ ವಿಜಯಿಯಾಗುವಂತಹ ಖುಷಿಯಲ್ಲಿ ನೃತ್ಯವನ್ನು ಮಾಡುತ್ತಿರುತ್ತೀರಾ. ಮಾಯೆ ಆಗ ನಿಮಗೆ ನಿಮ್ಮ ದಾಸಿಯಾಗಿದೆ ಎಂದು ಅನುಭವ ಆಗುತ್ತದೆ. ಸ್ವಯಂ ಅನ್ನು ಸೇವೆಯಲ್ಲಿ ಸಮರ್ಪಿತ ಮಾಡಿಕೊಂಡರೆ ಮಾಯೆ ಸ್ವತಃ ನಿಮಗೆ ಸಮರ್ಪಿತ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಅಂತರ್ಮುಖತೆಯ ಆಧಾರದಿಂದ ಬಾಯನ್ನು ಮುಚ್ಚಿಕೊಳ್ಳಿ, ಆಗ ಕ್ರೋಧ ಸಮಾಪ್ತಿಯಾಗುತ್ತದೆ. ಅಂತರ್ಮುಖತೆಯಿಂದ ಬಾಯನ್ನು ಮುಚ್ಚಿಕೊಂಡಾಗ ಕ್ರೋಧ ಸಮಾಪ್ತಿಯಾಗುತ್ತದೆ.
ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅಶರೀರಿ ಸ್ಥಿತಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ಹೇಗೆ ಒಂದು ಸೆಕೆಂಡ್ನಲ್ಲಿ ಸ್ವಿಚ್ ಅನ್ನು ಆನ್ ಮಾಡುತ್ತೀರಾ ಮತ್ತು ಸೆಕೆಂಡ್ನಲ್ಲಿ ಸ್ವಿಚ್ ಅನ್ನು ಆಫ್ ಮಾಡುತ್ತೀರಾ, ಅದೇ ರೀತಿ ಒಂದು ಸೆಕೆಂಡ್ನಲ್ಲಿ ಶರೀರದ ಆಧಾರವನ್ನು ತೆಗೆದುಕೊಳ್ಳಬೇಕು ಮತ್ತು ಸೆಕೆಂಡ್ನಲ್ಲಿ ಶರೀರದಿಂದ ದೂರಾಗಿ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತ ಆಗಿ ಬಿಡಬೇಕು. ಈಗೀಗ ಶರೀರದಲ್ಲಿ ಬರಬೇಕು, ಈಗೀಗ ಅಶರೀರಿ ಆಗಿ ಬಿಡಬೇಕು. ಅವಶ್ಯಕತೆ ಇದ್ದಾಗ ಶರೀರರೂಪಿ ಅನ್ನುವ ವಸ್ತ್ರವನ್ನು ಧಾರಣೆ ಮಾಡಿಕೊಳ್ಳಬೇಕು. ಅವಶ್ಯಕತೆ ಇಲ್ಲದೆ ಇದ್ದಾಗ ಶರೀರದಿಂದ ಭಿನ್ನ ಆಗಿ ಬಿಡಬೇಕು. ಈಗ ಇಂತಹ ಅಭ್ಯಾಸವನ್ನು ಮಾಡಬೇಕು. ಈ ಅಭ್ಯಾಸಕ್ಕೆ ಕರ್ಮಾತೀತ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಒಳ್ಳೆಯದು. Omshanti.